ಐದು ವರ್ಷಗಳ ಅವಧಿ ಮುಗಿಸ್ಕೊಂಡಿದ್ದಾದ್ಮೇಲೆ ಮತ್ತೆ ಹೊಸದಾಗಿ ಚುನಾವಣೆ ಬಂದಿದೆ. ಹೊಸದಾಗಿ ಚುನಾವಣೆ ಬಂದ ಮೇಲೆ ಕೊತ್ತೂರು ಮಂಜುನಾಥ್ರವ್ರನ್ನ ಕಾಂಗ್ರೆಸ್ ಪಕ್ಷ ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ರಾ ಈ ಈ ಕ್ಷೇತ್ರದ ಜನ ಇವರನ್ನ ಆಯ್ಕೆ ಮಾಡಿದ್ದಾರೆ. ಕ್ಷೇತ್ರ ತ್ಯಾಗ ಅಂದರೆ ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳು. ನಮ್ಮ ಚಂದ್ರಶೇಖರ್ಗೆ ನಮ್ಮ ಜಗದೀಶ್ ಸರ್ ಗೊತ್ತಿರ್ತದೆ. ಇಂದಿರಾ ಗಾಂಧಿಯವರು ಸೋತ್ಬಿಡ್ತಾರೆ ಏನು ಪಾರ್ಲಿಮೆಂಟಿಗೆ. ಆವಾಗ ಚಿಕ್ಕಮಂಗ್ಳೂರಲ್ಲಿ ಡಿ ಬಿ ಚಂದ್ರೇಗೌಡರು ಎಂ ಪಿ ಆಗಿರ್ತಾರೆ. ಆವಾಗ ಅವರು ರಾಜೀನಾಮೆ ಕೊಟ್ಟು ಇಂದಿರಾ ಗಾಂಧಿಯವ್ರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ ಅಂತಾರೆ. ರಾಮಕೃಷ್ಣ ಹೆಗಡೆ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಎಮ್ ಎಲ್ ಎ ಆಗಿರಲ್ಲ. ಆವಾಗ ಅವರಿಗೆ ಕನಕಪುರದಲ್ಲಿ ಇದು ಪಿ ಜಿ ಆರ್ ಸಿಂಧೆ ಅವರು ರಾಜೀನಾಮೆ ಕೊಟ್ಟು ಅವರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ. ಯಾಕಂದರೆ ಪದಗಳಿಗೆ ಬೇರೆ ಬೇರೆ ಅರ್ಥ ಇರ್ತದೆ. ನೀವು ಮಾಧ್ಯಮದವ್ರು ನಮ್ಗೆ ಹೇಳ್ಕೊಡ್ಬೇಕು, ನಾವು ನಿಮ್ಗೆ ಹೇಳ್ಕೊಡ್ಬೇಕು. ಅದೇ
ಅಂದ್ರೆ ಇವ್ರು ಟಿಕೆಟ್ ತ್ಯಾಗ ಮಾಡಿದ್ದಾರೆ.
ಇದೆ. ಐದು ವರ್ಷಗಳ ಅವಧಿ ಮುಗಿಸ್ಕೊಂಡಿದ್ದಾದ್ಮೇಲೆ ಮತ್ತೆ ಹೊಸದಾಗಿ ಚುನಾವಣೆ ಬಂದಿದೆ. ಹೊಸದಾಗಿ ಚುನಾವಣೆ ಬಂದ ಮೇಲೆ ಕೊತ್ತೂರು ಮಂಜುನಾಥ್ರವ್ರನ್ನ ಕಾಂಗ್ರೆಸ್ ಪಕ್ಷ ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ರಾ ಈ ಈ ಕ್ಷೇತ್ರದ ಜನ ಇವರನ್ನ ಆಯ್ಕೆ ಮಾಡಿದ್ದಾರೆ. ಕ್ಷೇತ್ರ ತ್ಯಾಗ ಅಂದರೆ ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳು. ನಮ್ಮ ಚಂದ್ರಶೇಖರ್ಗೆ ನಮ್ಮ ಜಗದೀಶ್ ಸರ್ ಗೊತ್ತಿರ್ತದೆ. ಇಂದಿರಾ ಗಾಂಧಿಯವರು ಸೋತ್ಬಿಡ್ತಾರೆ ಏನು ಪಾರ್ಲಿಮೆಂಟಿಗೆ. ಆವಾಗ ಚಿಕ್ಕಮಂಗ್ಳೂರಲ್ಲಿ ಡಿ ಬಿ ಚಂದ್ರೇಗೌಡರು ಎಂ ಪಿ ಆಗಿರ್ತಾರೆ. ಆವಾಗ ಅವರು ರಾಜೀನಾಮೆ ಕೊಟ್ಟು ಇಂದಿರಾ ಗಾಂಧಿಯವ್ರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ ಅಂತಾರೆ. ರಾಮಕೃಷ್ಣ ಹೆಗಡೆ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಎಮ್ ಎಲ್ ಎ ಆಗಿರಲ್ಲ. ಆವಾಗ ಅವರಿಗೆ ಕನಕಪುರದಲ್ಲಿ ಇದು ಪಿ ಜಿ ಆರ್ ಸಿಂಧೆ ಅವರು ರಾಜೀನಾಮೆ ಕೊಟ್ಟು ಅವರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ. ಯಾಕಂದರೆ ಪದಗಳಿಗೆ ಬೇರೆ ಬೇರೆ ಅರ್ಥ ಇರ್ತದೆ. ನೀವು ಮಾಧ್ಯಮದವ್ರು ನಮ್ಗೆ ಹೇಳ್ಕೊಡ್ಬೇಕು, ನಾವು ನಿಮ್ಗೆ ಹೇಳ್ಕೊಡ್ಬೇಕು. ಅದೇ.
ಅಂದ್ರೆ ಇವ್ರು ಟಿಕೆಟ್ ತ್ಯಾಗ ಮಾಡಿದ್ದಾರೆ.